ಒಂದೆಣ ಮುಚ್ಚುತ್ತ ಕಾವಲನ್ನು ಕಾಯುತ್ತ, ಗಿಡ್ಡ ಬಡ್ಡ ಹಕ್ಕಿ ದೊಡ್ಡ ಗಂಟು ಮೂಟೆ ಕಟ್ಟುತ್ತ ಕಾವಲನ್ನು ಕಾಯುತ್ತ, ಒಂದೆಣ ಮುಚ್ಚುತ್ತ ಕಾವಲನ್ನು ಕಾಯುತ್ತ, ಕಮಣಿಯನ್ನು ಒತ್ತುಕೊಂಡು ಕಮಣಿಯನ್ನು ಒತ್ತುಕೊಂಡು ಗೊರಕೆಯನ್ನು ಹೊಡೆದುಕೊಂಡು ಕಳ್ಳ ಬರ್ತಾನಂತ ಬಗ್ಗಿ ಬಗ್ಗಿ ನೋಡುತ್ತಾ ಕಾವಲನ್ನು ಕಾಯುತ್ತ, ಒಂದೆಣ ಮುಚ್ಚುತ್ತ ಕಾವಲನ್ನು ಕಾಯುತ್ತ.
ಅಷ್ಟೊಂದು ಹಕ್ಕಿಯನ್ನು ಇಷ್ಟು ಇಷ್ಟು ಮಾಡುತ್ತಾ ಕಾವಲನ್ನು ಕಾಯುತ್ತಾ, ಬಂದ ಹೆಣ್ಣವು ಮುಚ್ಚುತ್ತಾ ಕಾವಲನ್ನು ಕಾಯುತ್ತ. ಲೇ ಮಜೆ,
ಏ ಪಡವೆ,
ಎಲ್ಲಿದ್ಯೋ?
ಲೇ ಇಲ್ಲ ಇದ್ದೀನಿ ನೋಡ್ಲೆ, ಎಲ್ಲೋಗಿದ್ದವು?
ಎಲ್ ಕೆಸೂರಾಗಿದ್ಯೇನೋ?
ಹ್ಞೂ ಬಾಲೆ, ಎಲ್ಲ ಹೋಗಿದ್ದೆ ಪೋಣಮೆ, ಎಲ್ಲ ಹೋಗಿದ್ದೆ.
ಆ ಅಮ್ಮನೇನ ನೋಡ್ದೇನೋ?
ಲೇ ಕಾಣ್ಲಿಲ್ಲ ಕಣ್ ಬಾರ್ಲ, ಕಾಣ್ಲಿಲ್ಲ ಕಣ್ ಬಾರ್ಲೆ.
ಲೇ ಅಮ್ಮಾಚೆ,
ಪಣಮೆ,
ಬಾರ್ಲೆ ಕುಕ್ಕ.
ಲೇ ಪಣಮೆ, ಏಳ ಬೆಳಿಗ್ಗಿಂದ ಕಾದು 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 ಸಾಕಾಗೋಯ್ತು ಕಣ.
ಏನ ಅಮ್ಮಾಚೆ? ಹೌದಲ್ಲ ಕಣ ಅಮ್ಮಾಚೆ?
ಹ್ಞೂ ಕಣ, ಆ ಕಾಯದೆಲ್ಲ ಹೋಲಿ ಕಣೋ, ಆ ಸ್ಮೆಲ್ಲು ಆ ವಾಸನೆ ಕುಡ್ದು ಈ ವಾಸನೆ ಕಣೋ, ಅದೇ ವಾಸನೆ ಊಟ ಓ ಕುಡ್ದು ಕುಡ್ದು ಕುಡ್ದು
ಏನ ಹಾ, ಏನ್ರುದು ಏನ್ರುದು ಯಾವ್ದು ಊಸು? ಡಬ್ಲಾನ್ ಮಗ ಚೆನ್ನಾಗಿ ಊಸ್ಬಿಟ್ಟಿದ್ದೀಯ, ಸಿಕ್ಕಾಪಟ್ಟೆ ವಾಸನ ಬಿಡೋ ನಿಂದು. ಲೇ ಬಾಪುಂಡೆ ಮಗನೇ, ಏನ ಸಮಾಚಾರ?
ಹೇಳೋ, ಯಾಕೋ ತಲೆ ಕೆಟ್ಟೋಗ್ಬಿಟ್ಟದ್ ಕಣೋ.
ಅಲ್ಲಲ್ಲಿ ಸಮಾಚಾರ, ಈ ಕೆಸ್ತೂರ್ನಾಗ ಬೋಲ್ ವಾಸನೆ ಹೊಡಿತದು, ಬೋಲ್ ವಾಸನೆ ಕಣ.
ಹೇಳೋ. ಹೌದು ಕಣ, ಹೌದು.
ಅದೇನ್ ಯಗಣ ಸತ್ತೋಗ್ಯಾವೋ ಹಂದಿ ಸತ್ತೋಗ್ಯಾವೋ ಗೊತ್ತಿಲ್ಲ ಕಣ, ಸಿಕ್ಕಾಪಟ್ಟೆ ವಾಸನೆ ಹೊಡಿತಾರೆ.
ಹೂ ಕಣೋ, ಆ ವಾಸನೆ ಕುಡ್ದು ಕುಡ್ದು ತಲೆ ಕೆಟ್ಟೋಗ್ಬಿಟ್ಟದ್ ಕಣೋ.
ಅರ್ಬರ್ ಅಲ್ಲ ಕಣ, ಅರ್ಬರ್ಬ ಸ್ನಾನ ಮಾಡ್ತಾರೆ, ತರ್ಪುರ್ ತೆಗ್ದಾಗುರ್ರಿ ಅಂತ ಬಿರಿನ್ ಹೊಡಿತಾರೆ, ಇಲ್ಲಿ ಬಂದು ಸಾಯ್ತವ್ರು.
ಹೂ ಕಣೋ, ಹೂ ಕಣೋ, ಅದೇ ಕಣೋ ನಂಗೆ ವಾಸನೆ ತಡಕ್ ಆಗ್ದಿರ ಇರೋದು.
ಹ್ಞೂ ಕಣ, ಈ ವಾಸನೆ ಇತ್ತು ಕುಡ್ದು ಕುಡ್ದು ಯಾಕೋ ತಲೆ ನೋವು ನೋಡ್ರೆ ಸಿಕ್ಕಾಪಟ್ಟೆ ಬಂದ್ಬಿಟ್ಟ.
ಓ ಓನ ನನಗೆ ನಿನಗಿನ್ನ ತಲ್ಲ ಓ ಪೋಣಮಿ.
ನಿನಗ್ ಜಾಸ್ತಿ ಬಿಡೋ, ಯಾಕಂದ್ರೆ ನೀನ್ ಅಗಲಗಲ್ಲ ಹಿಡಿಯೋದು ನಿನ್ ಗ್ರಹಣ ಆಗುತ್ತೆ.
ಹೂ ಕಣೋ, ಹೂ ಕಣೋ, ಲೇ ಪೋಣಮಿ, ಬರೋದು ಬಂದೆ, ಏನಾದ್ರೂ ಹೊಸ ಕೈಯಾಗ ಹಿಡ್ಕೊಂಬರಕ್ ಆಗ್ಲಿಲ್ವೆಲ್ಲ?
ಹ್ಞೂ ಕಣ. ಹಾ ಹಾ, ಏನ್ ತರ್ಬೇಕಾಗಿತ್ತು?
ಲೇ ಪೋಣಮಿ, ಅದೇ ಕಣೋ ನಮ್ಮವ್ವನ್ ತರಕ್ಕಿಲ್ಲನೋ.
ಯಾಯಮ್ಮನು ಲೇ ಸುಮ್ಮನಿರು, ಜನ ಬೈಕಂತಾರೆ, ಅಮ್ಮನ ಅಮ್ಮನ ಅನ್ಬೇಡ.
ಅದೇ ನಮ್ಮವ್ವ ತಾಂಬಾರೋ.
ಅಲ್ಲೋ ಹೇಳೋ ಪಣನೆ,
ಆ ಅಮ್ಮನ ಅಟ್ಟ ಚೆನ್ನಾಗಿರ್ತದ.
ಹೂ ಕಣ್ಲ, ಹೋಗಿ ಒಂದ್ ಎರಡು ಲೀಟರ್ ತಾಂಬೋಗ್ಲ, ಇಬ್ರು ಕುತ್ಕೊಂಡ್ ಕುಡಿಯೋಣ.
ಏನ್ ನಿನ್ ತಾತ್ ಮಾಡಿಕ್ಕೆ ಅವನ ಎರಡು ಕೊಳಗ ತರಕಲ್ಲಿ. ಓಹೋ
ಬೇಡ ಕಣ್ಲ, ನಿಮ್ ತಾತ ಮೇನ್ ಕಣ್ ತಗೊಂಬರ್ಲ.
ಆಯ್ತು, ನೀನ್ ಇಲ್ಲಿ ಕುತ್ಕ, ನಾನು ಹಂಗ ಹೋಗಿ ಆ ಅಮ್ಮನ್ ತಕ ಹೋಗಿ ಬಿರಿಯಾನಿ ಹಿಡ್ಕೊಂಡ್ ಬರ್ತೀನಿ.
ಆಯ್ತಲ, ಹಾ ಹಾ ಬೇಗ ಬರ್ಲಾ, ಬೇಗ ಬರ್ಲಾ.
ಆ ಅಮ್ಮ ಅಡ್ಡು ಮಾಡ್ದ ಕೇಳ್ಕೊಂಡೆ ಅಡ್ಡಿಸ್ಕೊಂಡ್
ಕೇಳು, ಒಂದ್ ಟ್ರಿಪ್ ಬರ್ಲಿಲ್ಲ ಇನ್ನೊಂದ್ ಟ್ರಿಪ್ ಕೇಳು, ಬೇಗ ಬಾ.
ಸರಿ ಬರ್ತೀನಿರ.
ಲೇ ಅಬ್ಬ ಬಾರ್ಲ ಬಾರ್ಲ.
ಇರಲೇ. ಓ ಇವನು ನೋಡು, ಆ ಅಮ್ಮನ್ ಹಿಡ್ಕೊಂಡ್ ಬಂದಿದ್ದೀನಿ ಅಂದ್ರೆ ಎಷ್ಟೊಂದ್ ಆಸೆ.
ಹೂ ಕಣ್ಲ ಬಾರ್ಲ, ಲೇ ಬಾರ್ಲ, ಟೈಮ್ ಆತದ ಬಾರ್ಲ.
ಅಲ್ಲೇ ಏ ನಾನು ಬರಲ್ಲ, ಇರ್ಲೇ ಅಲ್ಲಿ. ಲೇ ಆ ಅಮ್ಮಂದಕ್ ಹೋದೆ, ಆ ಅಮ್ಮ ಬೆಳ್ಳ ಬೆಳಗಿರೋದ್ ಕೊಟ್ಲು.
ಹಾ ಹೂ ಕಣ್ಲ, ಬೆಳ್ಳಗಿರದೆ.
ಏ ಆ ಅಮ್ಮಂದು ನೀರ್ ನೀರಂಗದೆ.
ಲೇ ಊರ್ಲ ಬೆಳ್ಳಗ್ ನೀರ್ಗೆ ಇರೋದು.
ಏ ನೀರಂಗದೆ ಅಂದ್ರೆ ಅಮ್ಮನ ಹಂಗೆ ಇರೋದು ಅಂತ ಬರ್ತ ನಿಂಗೆ ಕೇಳು.
ಹೂ ಕಣ, ನೀರಂಗೆ ಇರೋದು ಬೆಳ್ಳಗೆ.
ಏ ಆ ಅಮ್ಮ ಕಡ್ಡಿ ತಕೊಂಡು ಹಿಂಗಂತಾಳೆ,
ಎಲ್ಲಿಗಂದ್ಲು?
ಹಿಂಗಂದ್ಲು.
ಹೌದಾ, ಜೋರಾಗಲ್ಲ ನೋವ್ತದೇನೋ?
ಹ್ಞೂ ಎ ಸುಮಾರ್ಗಂಗಂದ್ಲು. ಏ ಇಲ್ಲ ಕಣನೆ, ಅಲ್ಲಿ ನಿಂತ್ಕೊಳ್ಳ, ನೀನಾರು ಕೂತ್ಕೊಳ್ಳ.
ಲೇ ಬಾರ್ಲ ನೋಡ್ತೀನಿ. ಹ್ಞೂ ಆಯ್ತು ಬಾರ್ಲ, ಬಾರೋ ಬಾರೋ ಲೇ ಬಾರ್ಲ ಬಣ್ಣವೇ ಬಾರ.
ಬರ್ತೀನಿರ ಬರ್ತೀನಿರ. ಆ ಅಮ್ಮ ಸಿಕ್ಕಾಪಟ್ಟೆ ತೂಕವಳೆ, ಏನ್ ಎತ್ಕೊಂಡ್ ಬರ್ಬಾರ್ದ?
ಹಾ ಹೌದಾ? ಓನ್ಲೆ ಓನ್ಲೆ, ಕರೆಕ್ಟ್ ಕರೆಕ್ಟ್.
ಆ ಅಮ್ಮಂಗ ಒಡ್ಲು ದಪ್ಪ, ಹ್ಞೂ ದಪ್ಪ.
ದಪ್ಪನ ಲೇ ಎತ್ತಿಲ್ಲ ನನಗೂ ಒಂದು ಎತ್ತಿಲ್ಲ.
ಹಿಡ್ಕೊಳ, ಆ ಅಮ್ಮನ್ ಹಿಡ್ಕೊಳ. ಇಗಳು
ಲೇ
ತಗೊಳ್ಳ
ಅಮ್ಮ ಅಮ್ಮ ಏನ ಪುಲ್ಲ ತಂದಿದೆಯಲ್ಲ ಪೋಣಮೆ, ಅಲೇ ಪೋಣಮೆ, ಅಮ್ಮ ಅಮ್ಮ ಅಣ್ಣನೇ, ನಮ್ಮ ಅಮ್ಮನ ಕೈ ಮುಕ್ಕೊಬೇಕು, ಕೈ ಮುಕ್ಕೊಬೇಕು ಫಸ್ಟು, ಕೈ ಮುಗಿಬೇಕು.
ಬಾರೋ. ನೀನು ಬಾರಲಿ ಅದು. ಏ ಈ ಅಮ್ಮ ಯಾವ ಮುಟ್ಕೋ
ಈ ಅಮ್ಮನ ಕೈ ಮುಗಿಯೋ, ಕೈ ಕೈ ಮುಗಿಯೋ. ಅಮ್ಮ ಕಾಪಾಡ್ಕೊಂಡೋಗಮ್ಮ ನಮ್ಮನ್ ಕಣೋ.
ಯಾರನ್ನ ಕಾಪಾಡೋದು? ಏ ಗುಡಗಿರೋ ದೇವ್ರನ್ನೆಲ್ಲ ಕಾಪಾಡ್ಕೊಂಡು ಹೋಗಮ್ಮ, ಕಾಪಾಡಮ್ಮ ಕಾಪಾಡ.
ಆಯ್ತು, ಎಲ್ಲಾರನ್ನೂ ಕಾಪಾಡಮ್ಮ, ಕುಡಿಯೋರ್ನೆಲ್ಲ ಕಾಪಾಡಮ್ಮ.
ಅಲ್ಲ ಎಲ್ಲ ನಾವಾಗ್ಲಿ ಆರ್ಮಣಿ ಮೇಷ್ಟ್ರು ಕರ್ಕಣ ನಾವು.
ಆ ಏ ಬೇಡ ಕಣ, ಚಾಲ್ಟೇಜ್ ಬರ್ತದ ನಮ್ಗೇನೆ.
ಏ ಅಲ್ಲ ಕಣೋ, ಅವನೊಬ್ಬ ಅವನ ಒಡ್ಲು ಬಕಾನೆ ಅವನು ಬಂದ್ರೆ ಏ ಎಡ್ಡಿ ಎತ್ಕೊಂಬಡ ಇರೋದೇ.
ಬೇಡ ಕಣ, ನಮಗ್ ಬೇಕು, ನಮಗ್ ಬೇಕು ಕಣ.
ಅಯ್ಯೋ ನೋಡಪ್ಪ, ಹೇಳ ಅಮ್ಮಂದ್
ಹಿಡ್ಕೊಂಬಂದಿದ್ದೀನಿ ಅಂತ ಎಳ್ದಾಡಿಕ್ಕೆ ಅಂತ ನಿಂತದ. ಅವನೊಬ್ಬ ಅವನು ಕಣ ವಡ್ಲು ಬಸವ, ಅವನು ಸಿಗುದ್ರೆ ಗ್ಯಾಸ್ ತೋರ್ಗ ಅನ್ನ ಆತದ.
ಹಾ ಮತ್ತೆ ಬ್ಯಾಲ ಇದು.
ಇವನು ನೋಡಪ್ಪ, ಅವನ್ ಹೇಳಿದ್ ಇವನೇ ಹೊಡ್ಕೊಂಡು ಹೋಗಿ ಹೊಲ್ಟ ಅವನು. ಲೇ, ನಾವಿಬ್ರು ಅಣ್ತಂದಿರಲ್ಲನ?
ಹಾ ಹೌದು ಕಣ.
ಅಲ್ಲಲೇ, ಇಲ್ಲಿ ನೀನ್ ಸುಮ್ಮನೆ ಇರೋ, ನಿಂದ ಅಲ್ಲಿ ಕೇಳು, ಇಲ್ಲಿ ನಿಂತವ.
ಎರಡು ಇತ್ತಲ್ಲ.
ಏ, ಎಳ್ಳಿ ಇಕ್ಕಿದ್ರೆ ಕೆಟ್ಟತದೋ, ವಾಸನೆ ಹೊಡಿತದೋ.
ಇಲ್ಲ ನೋಡ, ಇಲ್ಲ ತಗೋಣ, ಇದಕ್ಕಿನ್ನ ವಾಸನೆ ಅಲ್ಲ ಕಣೋ.
ಹೆಂಗನಾಗ್ಲಿ ನಾವಿಬ್ರು ಈ ಅಮ್ಮನ್ನ ಹಿಂಗ್ ತಟ್ ಹಿಂಗ್ ತಟ್ಟು, ಹಿಂಗ್ ಕುಟ್ಟು ತಟ್ಟು, ಅಯ್ಯಮ್ಮನ್ ಕುಟ್ಟು ಎಲ್ಲ ಕುಟ್ಟದು.
ಆ ಕೊಟ್ಟು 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 ತಡ, ಇದು ಕೊಟ್ಟು.
ಏ, ಇದು ತೊಟ್ಟು, ಇದು ಕುಟ್ಟು.
ಆ
ಬಿಚಾನ ಲೇ, ಗೊತ್ತಾನೆ ಇಲ್ಲ ಅಮ್ಮಂದು.
ಲೇ, ಅದೇನ ಹೇಳ್ತಾರಲ್ಲ ಒಟ್ಟು ಕೇಳ್ಬಿಡಲೇ.
ಏ ಬಿಚ್ಚ ಇನ್ನ ಅಮ್ಮಂದು
ಗೊತ್ತಾಗಲ್ಲ ಕಣೋ, ಹೇಳೋ.
ಗಳು ಅಯ್ಯ ಸುರ್ರ್
ಏ ಸುರ್ರಲ್ಲ ಕಣ ಅದು, ಕುರ್ರು.
ನಿನ್ನೇನು ಪುರ್ರು ಪುರ್ರ ಬಾಬಾ ಕಣ್ ಬಿಯಾನೋ ಗೊತ್ತಿಲ್ಲ ಎದ್ದು
ಏ ಛೇ
ಇಗಳು
ಆ ಯಮ್ಮನ
ಆ ಅಮ್ಮ ಎಷ್ಟೊಂದು ಟೈಟ್ ನೋಡಲೆ, ಬಿದ್ದಲೆಗೆ ಪೀ ಇರ್ಬೇಕು ಅಟ್ಗಳು.
ಓಲೆ ಯಮ್ಮನ್ ಮಹಾತ್ಮನೇ ಅಂತದ್ ಕಣ, ಯಮ್ಮನ್ ಮಹಾತ್ಮ ಅಂತದು. ತಗೊಳ್ಳು ತಗೊಳ್ಳು ತಗೊಳ್ಳೋ. ಲೇ ಏನು ಸೈಡಿಗೆ ತರ್ಲಿಲ್ಲ?
ಏ ಅಮ್ಮಂಜ, ಅಲ್ಲೋಡ ಭೂಮಿ ಎಲ್ಲಲೇ.
ಓದ್ತಾ ಅದಾರ
ಏ ಭೂಮಿ ಎಲ್ಲ ನೋಡಲೇ.
ಹಿಡ್ಕೊಂಬರ್ಲನ?
ಅಲ್ಲ
ಹಿಡ್ಕೊಂಬರ್ಲ?
ಅದನ್ನ ನೀನು ಎಲ್ಲ ಆ ಅಮ್ಮ ಶಾಲೆಲ್ಲ ಹೋಗ್ಬಿಡ್ಕ.
ಹಿಡ್ಕೊಂಬರ್ತೀನಿ ಅದ್ರನ್ನ. ಈಗ ರವಟಾಕ್ ಹಿಡ್ಕೊಂಬರ್ತೀನಿ ರೀ.
ಏ ನಿನಗೆ ಕೊಡ್ತೀನಿ.
ಲೇ ನಾನು ಕೊಡ್ಸ ನಮ್ಮ ಅವ್ವ ಅಬಾಬ.
ಏ ಯಾಕ ಹಂಗೊಡದ್ಯಾ?
ಅಲೇ ಬಣಮೆ ಬಣಮೆ ಅದ್ ಹಂಗಿರ್ಲಿ, ಇದೇ ಖುಷಿ ಬಂದು ಆರೇ ಬಿಡಲ್ಲ.
ಏ ನಮ್ಮ ಅವ್ವನ ಎಲ್ಲ ಅಮ್ಮನ್ರ ಕೊಂಡಾಡ್ಬಿಡಲ್ಲ ಅದ.
ಯಾರೇ
ಯಾಕೋ
ಎದ್ದಳಕ್ಕೆ ಬರಲ್ಲ ನಿನ್ಗೆ,
ಬಾರಲ್ಲಿ.
ನಿನ್ಗೆ ಎದ್ದಳಕ್ಕೆ ಬರಲ್ಲ. ಶಾಲೆ ಕುಡಿದ್ಬಿಟ್ಟವನು ಇವನು, ಅದರಿಂದ ಎದ್ದಳಕ್ಕಾಗ್ತಾ ಇಲ್ಲ. ಲೇ
ಏ
ಮುಂಚೆನೆ ಕುಡ್ಕೊಂಬಂದೆ ನೀನು.
ಅಲ್ಲಲ್ಲೇ ಅಮ್ಮನ ಇಷ್ಟ ಇಷ್ಟ ಕುಡ್ದಿದ್ರು.
ಮುಂದೆ ಕುಡ್ದಿದ್ರೆ ಅದಕ್ಕೆ ನೀನು ಎದ್ದೇಳಕ್ಕಾಗಲ್ಲ.
ಅಮ್ಮನ ಎಲ್ಲ ಕೊಡೋಣ.
ಬರ.
ಏ ಚಂದ ಕಾಣುತ್ತಾಳ ಈ ಜಲ ಮರದವ್ವ, ನಾನು ನಿನ್ನ ಜೊತೆಯಾಗಿದ್ರೆ ಎಂತ ಚಂದವ್ವ, ಅವ್ವ ಎಂತ ಚಂದವ್ವ. ಏ ಅಲ್ಲವ್ವ. ಏ ಚಂದ ಕಾಣುತ್ತಾಳ ಈ ಜಲ ಮರದವ್ವ, ನಾನು ನಿನ್ನ ಜೊತೆಯಾಗಿದ್ರೆ ಎಂತ ಚಂದವ್ವ, ಅವ್ವ ಎಂತ ಚಂದವ್ವ. ಹೆಣ್ಣು ಮಕ್ಕಳು ಯಾರು ಬೇಡ ಈ ಜಲ ಮರದವ್ವ, ಹೆಣ್ಣು ಮಕ್ಕಳು ಯಾರು ಬೇಡ ಈ ಜಲ ಮರದವ್ವ, ನೀನು ನಮ್ಮ ಜೊತೆಯಾಗಿದ್ರೆ ಎಂತ ಚಂದವ್ವ, ಅವ್ವ ಎಂತ ಚಂದವ್ವ. ನೀನು ನಮ್ಮ ಜೊತೆಯಾಗಿದ್ರೆ ಎಂತ ಚಂದವ್ವ, ಅವ್ವ ಎಂತ ಚಂದವ್ವ. ಈ ಜಲ ಮರದವ್ವ, ನಾನು ನಿನ್ನ ಜೊತೆಯಾದ್ರೆ ಎಂತ ಬದುಕವ್ವ.
ಲೇ ಪೌರ್ಣಮಿ, ನಮ್ಮ ಮಶಾಣದಾಗಿರೋ ಸಾಮಾನೆಲ್ಲ ಖಾಲಿ ಆತಾವ್ ಕಣ ಯಾಕೋ.
ಲೇ ಲೇ ಮಸ, ಯಾರ ಸಾಮಾನು ಕಡ ಖಾಲಿ?
ಲೇ, ನಮಗ್ ಬರ್ಬೇಕಾದ ಬಟ್ಟೆ ಬರೇ ಒಡವೆ ಎಲ್ಲ ಹೋಗ್ತಾವೋ.
ಏ ಹಂಗಂದ್ರೆ ಹೇಳು ಮಗಳೇ, ಏನಮ್ಮ ಸಾಮಾನೇ ಕಾಣಿಸ್ತಾ ಇಲ್ಲ ಅಂತ ಕೇಳ್ತಾರಲ್ಲಪ್ಪ.
ಯಾರೋ ಕಳ್ ಯಾರೋ ಕಳ್ರು. ಹೂ ಕಣೋ, ಯಾರೋ ಕಳ್ರು ಕದ್ಕೊಂಡು ಹೋಗ್ತಾವ್ರೆ ನಮ್ ಸಾಮಾನು.
ಏ
ಇವತ್ತು ಕಂಡಿಡಿಬೇಕು ಅವ್ರು, ನಾವು ಕಂಡಿಡಿಬೇಕು.
ಇವ್ರ ಮಗ ದಾಚ ಇವ್ರ ಸಾಮಾನ್ಯ ಕತ್ಕೊಂಡೋದಾರಂತ ನೋಡ್ತೇನಪ್ಪ. ಏ ನಿನ್ನ ಸಾಮಾನೆಲ್ಲ ಕತ್ಕೊಂಡೋಗಿದ್ದು, ಮಾಸಾಂಡಾಗಿಕ್ಕಿದ್ದು, ಮೂಲೆ ಕಸು, ಅದೇ ಕೊಬ್ಬರಿ ಬಟ್ಲು ಅವೆಲ್ಲ ಕತ್ಕೊಂಡೋಗ್ತಾರೆ.
ಹೂ ಕಣೋ, ಅದೇ ಕದ್ಕೊಂಡೋಗಿತ್ತು.
ಅದಕ್ಕೆ ಅದಕ್ಕೆ ಈ ಕದ್ಕೊಂಡೋಗೋ ಕಳ್ಳನ್ನ ಬಿಳಿ ನಡಿಬೇಕು ಮಸೆ.
ಹಿಡಿಬೇಕು ಇವತ್ತು ಪೌರ್ಣಮಿ, ಹಿಡಿಬೇಕು.
ಆ ನನ್ನ ಮಗನ್ ಹಿಡ್ದು ಕೊಬ್ಬರಿ ಕುಡ್ದ ಕುಟ್ಟಿ ನಾವಿಬ್ರು ನಾವಿಬ್ರು ಚಟ್ನಿ ಮಾಡೋಣ.
ಹಾ, ಓ ಇವತ್ತು ಹೊಡಿಲೇಬೇಕು, ಹಿಡಿಲೇಬೇಕು, ಹಿಡಿಲೇಬೇಕು, ಹೊಡಿಲೇಬೇಕು.
ಬಾಬಲ್ಲಿ ನೀನ್ ಹೋಗಿ
ಹಾ,
ಈಚಲ ಮರದಲ್ಲ, ಅದ್ರ ಮ್ಯಾಗ ಕೂತ್ಕೊ.
ಹಾ, ಹೋದ ನೀನಾಗಿ ಆ ಕಾರ್ಯ ಹಿಡಿದು ಬುಡ್ದಾ ಕುತ್ಕೊಬೇಕು ನೋಡು.
ಇಲ್ಲ. ಹಾ. ಏ, ಬುಡ್ದ ಕೂತ್ಕೊಂಡ್ರೆ ಸೀಮೆ ಬಂದಿಕ್ಕತವೆ.
ಬುಡ್ದಾ ಕುತ್ಕೊಂಡ್ರೆ ಕಾಣಲ್ಲ ಕಣ.
ಲೇ, ನನ್ ಮ್ಯಾಲೆ ಕೂತ್ಕೊಂತೀನ.
ಆಯ್ತಾ, ನಿನ್ ಮೇಲೆ ಕೂತ್ಕೊಳ್ಳ.
ಆಯ್ತು ಹೋಗ. ಲೇ ಲೇ, ನಿಂದ ಅಲ್ಲಲ್ಲೇ ಇರೋದು ನನಗಿಡತ ಗ್ಯಾಕ.
ನಿಂದಲ್ಲ ನಾನು ಇರೋದು.
ಆಯ್ತು ಆಯ್ತು, ನಾನು ಹೋಗಲ್ಲ, ನೋಡ್ತೀನಿ.
ಹೋಗ.
ಹಾ, ಪರಮಾತ್ಮ ತಂದೆ, ಮಾನವ ಜೀವನ ಮೋಹಾಂಧಕಾರ, ಮಾನವ ಜೀವನ ಮೋಹಾಂಧಕಾರ, ಬಾಧಿಸಲಿ ಎಂದು ಸಾರ. ಮಾನವ ಜೀವನ ಮೋಹಾಂಧಕಾರ, ನನ್ನದೆಂಬುದು ಯಾವುದು ಜಗದಲ್ಲಿ, ನನ್ನದೆಂಬುದು ಯಾವುದು ಜಗದಲ್ಲಿ, ನಿನ್ನ ಮಯೇ ನಿನ್ನ ಮಯೇ, ಮಾನವ ಜೀವನ ಮೋಹಾಂಧಕಾರ, ಬಾಧಿಸಲಿ ಎಂದು ಸಾರ. ಮಾನವ ಜೀವನ ಮೋಹಾಂಧಕಾರ. ಆ, ಈ ನಮ್ಮ ಪ್ರಪಂಚದಲ್ಲಿ ಈ ಮಾನವರು ನಾನು ನಾನು ಎಂದು ಹಾಗೆ ಹಾಗೆ ಉಬ್ಬಿ ಮೆರೆಯುತ್ತಿರುವರು. ಆದರೆ ಮಾನವನ ಜೀವನಕ್ಕೆ ಯಾವುದು ಶಾಶ್ವತವಾದ್ದಲ್ಲ. ಇರಲಿ, ಇದೇನಿದು ಮಶಾನವೆಂದು ತೋರುತ್ತಿರುವುದಲ್ಲ. ಈ ಮಶಾನದಲ್ಲಿ ನೋಡಿದರೆ ಹೆಣಗಳು ಸಾಲು ಸಾಲಾಗಿ ಮಲಗಿರುವವಲ್ಲ. ಕಾಗೆಗಳು ಮನುಷ್ಯನ ನಾಲಿಗೆಯನ್ನು ಕುಕ್ಕಿ ಕುಕ್ಕಿ ತಿನ್ನುತ್ತಾ ಇರುವವಲ್ಲ ಪರಮಾತ್ಮ. ನರಿಗಳು ಮನುಷ್ಯನ ನಾಲಿಗೆಯನ್ನು ಎಳೆದು ಎಳೆದು ತಿನ್ನುತ್ತಾ ಇರ್ತವಲ್ಲ ಪರಮಾತ್ಮ. ಇಂಥ ದೃಶ್ಯವನ್ನು ನೋಡಿದರೆ ಕ್ಷತ್ರಿಯನಾದ ನನಗೆ ಭಯ ಉಂಟಾಗುತ್ತಿರುವುದಲ್ಲ. ಇರಲಿ, ನನಗೆ ಹೊಟ್ಟೆ ಅನ್ನ ಹೊಟ್ಟೆಗೆ ಅನ್ನ ಆಹಾರ ಇಲ್ಲದೆ ಬಳಲುತ್ತಿರುವ ನಾನು ಈ ಮಶಾಣದಲ್ಲಿ ಹಣ್ಣು ಕಾಯಿಗಳನ್ನಾದರೂ ತಿಂದು ಪ್ರಾಣವನ್ನಾದರೂ ಉಳಿಸಿಕೊಳ್ಳುವನು ತಂದೆ.
ಲೇ ಕೊಡವೆ ಕೊಡವೆ.
ಅಪ್ಪ, ದೂತರೇ, ನನ್ನನ್ನು ಯಾಕೆ ತಿರುಗಿ ಹೊಡೆಯುತ್ತೀರಪ್ಪ?
ಪಾಪ ನಿನ್ನ ಮಗು, ನಿನ್ನ ಮಗು ಅದಕ್ಕೆಲ್ಲ ಸುಮ್ಮನೆ ಆಟ ಆಡ್ತಾ ಇದ್ದೀವಿ.
ನನ್ನನ್ನು ಹೊಡಿಬೇಡಿಯಪ್ಪ. ಅಪ್ಪ, ನಾನು ಒಟ್ಟಿಗೆ ಅನ್ನ ಇಲ್ಲದೆ ಬಳಲುತ್ತಿರುವ ನಾನು ಈ ಅನ್ನ ಕಾಯಿಗಳನ್ನಾರು ತಿಂದು ಪ್ರಾಣವನ್ನಾರು ಉಳಿಸಿಕೊಳ್ಳಲು ಬಂದಿರನಪ್ಪ.
ನಮ್ದು ಮೂಲ ಕಸು. ಅಲ್ಲ ಮುದುಕ, ನೀನು ಅಕ್ಕಿ ಗಿಕ್ಕಿ ಎಲ್ಲ ಎಕ್ಕ ನಟ್ಕೋಗ್ಬಿಟ್ರೆ ನಾವೇ ನಟ್ಕೊಂಡು ಹೊಂಟಿನಲ್ಲ.
ಅಯ್ಯ,
ಆಗ ಮತ್ತೆ
ಒಡೆಯಬೇಡಿ ತಡೆಯಲಾರೆ, ಒಡೆಯಬೇಡಿ ದೂತರೇ. ಅಯ್ಯ, ಒಡೆಯಬೇಡಿ ತಡೆಯಲಾರೆ, ಒಡೆಯಬೇಡಿ ದೂತರೇ. ಅಯ್ಯ, ಅಪ್ಪ, ಅಯ್ಯ, ನನ್ನನ್ನು ಯಾಕೆ ಕೈ ಬಿಡು? ಅಯ್ಯ, ಹೊಡೆಬೇಡಿರಪ್ಪ, ನಾನು ತಡೆಯಲಾರೆನಪ್ಪ, ಹೊಡೆಯಬೇಡಿಯಪ್ಪ.
ಸಜ್ಜೆಯ ಹಾಕಲೋದ
ಮಸ ಮಸಯಾಕ ಬಂದಿ
ಸಜ್ಜೆಯೋ
ಮಸಯಾಕ ಬಂದಿದ್ದೇನೋ.
ನಮ್ಮಯ್ಯ ಸಜ್ಜೆಯ ಹಾಕಲೋದ, ನಮ್ಮಯ್ಯ ಸಜ್ಜೆಯ ಹಾಕಲೋದ, ಗದ್ದೆಯ ಹೊಲವೆಲ್ಲ ಸರಮಾಲ ಕಂಡಾಯ್ತು ಉಯ್ಯಾಲ ಡಂಗುರವ, ಅಯ್ಯ ಉಯ್ಯಾಲ ಡಂಗುರವ.
ಅಮ್ಮಜ್ಜ ಯಾರು ಯಾರು?
ನಮ್ಮಯ್ಯ ನವಣೆಯ ಹಾಕಲೋದ, ನವಣೆಯ ಹೊಲವೆಲ್ಲ ಮಳ್ಳೆನ ಬಂದಾಯ್ತು ಉಯ್ಯಾಲ ಡಂಗುರವ, ಅಯ್ಯ ಉಯ್ಯಾಲ ಡಂಗುರವ.
ಆಗ ಅಮ್ಮಜ್ಜ, ಆಗ
ಏ,
ಆಗ ಅಮ್ಮಜ್ಜ, ಆಗ ಆಗ
ಆ ನೆರೆ ಕುರಿ ಕರೆ ಕುರಿ ನನ್ನ ಮಗನವು ಎತ್ತೋ ಹೋಗ್ಬಿಟ್ಟವೆ. ನನಗೆ ದೂರದ ಆಟ ಕಾಣಲ್ಲ.
ಆಗ ಅಮ್ಮಜ್ಜ,
ಗಲಾಟೆ ಆಗಂಗದೆ.
ತಾತ,
ತಮಾಷೆ ಮಾಡ್ಲಿಕ್ಕೆ ಒಳ್ಳೆಯವರಲ್ಲ, ಒಬ್ಬ ವರ್ಷ ಮಾಡ್ಕೊ ತಿನ್ಬಿಡ್ತಾರೆ.
ತಾತ, ಓಡಿ ಬಾ ತಾತ, ಓಡಿ ಬಾ. ಈ ದೂತರು ನನ್ನನ್ನು ಹಿಡಿದು ಹೊಡೆಯುತ್ತಿರುವರು.
ಏಯ್
ಅಷ್ಟರಲ್ಲಿ ನೀವು ಬಂದು ನನ್ನನ್ನು ಬಿಡಿಸಿಕೊಂಡರೆ ನಿಮ್ಮ ಉಪಕಾರವನ್ನು ನಾನು ಎಂದಿಗೂ ಮರೆಯುವಂತಿಲ್ಲ ತಾತ.
ಏ ಏನಾಯ್ತು? ಒಳ್ಳೆ ಸರಿಯಾದ ಕುರಿ ಹಿಡ್ಕೊಂಡ್ಬಿಟ್ಟಿದ್ದೀರಲ್ಲೋ ಕೈಯ.
ದೊಡ್ಡ ಕಳ್ಳ, ದೊಡ್ಡ ಕಳ್ಳಿಲ್ಲ ಹಿಡಿದಿದ್ದೀವಿ ಗೊತ್ತೇನು?
ಆ ಏ ಹಂಗ್ ಕಾಣೋದಿಲ್ಲ.
ಇಲ್ಲಿ ನೋಡು
ಏ ಕೊಡಕ್ ಬಿಡ್ತಾರೆ. ಏ ಮತ್ತೆ ಹೆಂಗಂತ ಇವಾಗ ಏನ್ ಕಂತೆ?
ತಾತ, ನಮಗ್ ಬರ್ಬೇಕಂತ ಬಟ್ಟೆ ಮೂಲೆ ಕಾಸೆಲ್ಲ ಕದ್ಕೊಂಡು ಹೋಗ್ತಿದ್ದ ಈ ಕಳ್ಳ.
ತಾತ, ನಾವು ನಮ್ಮ ಮಸಾಣದಾಗ ಬಂದ್ಬಿಟ್ಟು ಮೂಲೆ ಕಸ್ಕದ್ದ, ಕೊಬ್ಬರಿ ಬಟ್ಲು ಕದ್ದ, ಅಕ್ಕಿ ಕದ್ದು ಎಲ್ಲ ಗಡ್ಡು ಬಿಟ್ಟು ಕಟ್ಕೊಂಡು ಹೋಗ್ತಾ ಅವನು.
ಏಯ್ ಯಾರು?
ಹೋತ ತಾತ.
ಏ ಯಾರೋ ದೇಶಿಕನ್ನ ಕಾಣ್ತದೆ, ಹೊಟ್ಟೆ ಅನ್ನೋದು ಕೆಟ್ಟದ್ ಕಂಡ್ರು ಬಿಟ್ಬಿಡ್ರೆ.
ತಾತ, ತಾತ, ನಾನು ಒಬ್ಬ ದಿಕ್ಕಿಲ್ಲದ ಪರದೇಶಿ.
ಹ್ಮ್
ಹೊಟ್ಟೆ ಅನ್ನ ಇಲ್ಲದೆ ಬಳಲುತ್ತಿರುವ ನಾನು ಈ ಮಶಾಣದಲ್ಲಿ ಕಾಯಿಗಳನ್ನು ತಿಂದು ಪ್ರಾಣವನ್ನಾದರೂ ಉಳಿಸಿಕೊಳ್ಳುವುದೆಂದು ಬಂದೆನು ತಾತ.
ತಮಾಷೆ, ಹೊಟ್ಟೆ ಅನ್ನೋದು ಕೆಟ್ಟದ್ದು.
ಅಷ್ಟರಲ್ಲಿ ಈ ದೂತರು ಹಿಡಿದು ನನ್ನನ್ನು ಹೊಡೆಯುತ್ತಿರುವರು. ಅಷ್ಟರಲ್ಲಿ ನೀವು ಬಂದು ನನ್ನನ್ನು ಬಿಡಿಸಿಕೊಂಡರೆ ನಿಮ್ಮ ಉಪಕಾರವನ್ನು ಮರೆಯಲಾರನು ತಾತ.
ಏನ
ಅವನ ಮಾತೆಲ್ಲ ಕೇಳ್ಬಿಟ್ಟ ನೀನು
ಏ ಸುಮ್ಮನೆ ಒಂದ್ ಕಿವ ಕೇಳ್ತು, ಒಂದ್ ಕಿವ ಗೊತ್ತ.
ಹೋಗ್ಬಿಡ್ತಾ ಹೋಗ್ಲಿ ಬಿಡ್ ನಮ್ಮ ತಾತನ ತನಗೆ.
ಹಾ ಅಯ್ಯೋ ಹಾ
ಅಲ್ಲ ತಾತ, ಇವನು ನಿನಗೆ ಸಪೋರ್ಟ?
ಸಪೋರ್ಟ್ ಅಲ್ಲ ಕಣೆ, ಯಾರು ದೇಶಿಕನ್ನ ಕಾಣ್ತೈತೆ.
ಯಾವ ದೇಶಕ್ಕೆ ಮಸಾಲೆ ಬಂದಲ್ಲ ಬೊಕ್ಸೆ ಬಂದನೆಲ್ಲ ಹೊತ್ಕೊಂಡೋಗ ಅವನು ನಿನಗೆ ದಾತಕ ಅಂತ ದಾತಕ.
ಇವ್ರು ಹೇಳೋದು ಸರಿನಾ?
ತಾತ, ನಾನು ಕಳ್ಳತನವನ್ನು ಮಾಡುವನಲ್ಲ ತಾತ.
ಇನ್ನೇನ್ ಮಾಡ್ದ? ಕಳ್ತನ ಮಾಡುಲ್ಲ, ಇಲ್ಲಿ ಲಗ್ಗೆ ಬಂದ್ಬಿಡ್ತು ತೆಂಗಿನಕಾಯಿ ಮೂಲೆ ಕಾಸಲ್ಲ.
ಬಿಡ, ಹೊಟ್ಟೆ ಪಾಡು. ಯಾರೋ ದೇಶಿಕ ಇಲ್ಲಿ ರೀತಿ ರಿವಾಜು ಗೊತ್ತಿಲ್ಲ ಅನ್ನೋ ಕಾಣ್ತೈತೆ.
ಹಾ ಹಾ ಹಾ
ಹಾ ಏನೋ ಬಿಟ್ಬಿಡ್ರಪ್ಪ, ಯಾಸತ್ತ ಹೋಗಿ.
ಬಿಟ್ಬಿಡ್ಬೇಕಾ?
ಹ್ಞೂ ಬಿಟ್ಬಿಡ್ರ.
ಕೊಡ್ಸ್ಬಿಟ್ಟ ಮೂಲೆ ಕಾಸು ತೆಂಗಿನಕಾಯಿ ಎಲ್ಲ.
ಏ ಏನೋ ತಗೊಂಡಿದ್ದು ಕೊಟ್ಬಿಡಪ್ಪ.
ನಿಮ್ಮ ಮಾತಾಡು.
ಹಾ ಏಯ್ ಹೋಲಿ ಬಿಡ್ರ, ದೇಶಿಕ.
ತಾತ ಈಗ ಬಿಡ್ತೀವಿ, ಇಲ್ಲ ಶಾಲೆಯಲ್ಲೆಲ್ಲ ಮಸಾಲದ ಕಡೆ ಬೆಲೆ ಇಕ್ಕಿರಿ, ಕತ್ತು ಇಲ್ಲಿಗೆ ಕಟಕು, ಕೈ ಇಲ್ಲೇ ಚಟಕು, ಸಾಮಾನಿಲ್ಲ ಚಿಟಕು.
ಹಾ ಹಾ ಏ ಬರ್ದಂಗ ನಾನು ನೋಡ್ಕೊಂತೀನಿ ಬಿಡ್ರ. ಬೇಡ ಕಣ. ಹಾ ಹೇಳು.
ತಾತ,
ಹುಷಾರಾಗಿ ಕರ್ಕೊಂಡು ಹೋಗಿ ಏನ್ ಹೇಳ್ತಿ ಹೇಳು, ನಾವಿಲ್ಲಿ ಬರ್ತೀವಿ.
ಹಾ ಹಾ
ಅಮ್ಮಾಜ ಒಳ್ಳೇದು.
ತಾತ, ದಿಕ್ಕಿಲ್ಲದ ಪರದೇಶಿ ಎಲ್ಲಿದ್ದರೇನು? ನಿಮ್ಮನೆಯಲ್ಲಿ ಕುರಿಗಳನ್ನು ಕಾದುಕೊಂಡು ನಿಮ್ಮಲ್ಲೇ ಇರುವೆನು ತಾತ.
ಅಲ್ಲಪ್ಪ, ಇಲ್ಲಿಗೆ ಬರಲು ಕಾರಣವೇನು? ನೀನು ಯಾರೋ ದೇಶಿಕ ಅಂತ ಕಾಣ್ತಿದ್ದೀನಿ, ನಿನ್ನ ಹೆಸರೇನು?
ತಾತ, ನನ್ನನ್ನು.